ನಂಜನಗೂಡಿನ ಕಪಿಲಾ ನದಿ ತೀರದಲ್ಲಿರುವ ಪುಣ್ಯಕ್ಷೇತ್ರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಾಲಯದಲ್ಲಿ ಮಕರ ಜ್ಯೋತಿ ಪೂಜೆಯು ದೇವಾಲಯದ ಗುರುಸ್ವಾಮಿಗಳಾದ ದೇವರಾಜ ಸ್ವಾಮಿಗಳ ನೇತೃತ್ವದಲ್ಲಿ ಬುಧವಾರ ಸಂಜೆ ಸಡಗರ ಸಂಭ್ರಮ ಹಾಗೂ ಶ್ರದ್ಧಾಭಕ್ತಿಯಿಂದ ನಡೆಯಿತು. ಇನ್ನು ಮಕರ ಜ್ಯೋತಿ ಪೂಜೆ ಅಂಗವಾಗಿ ದೇವಾಲಯವನ್ನ ಬಣ್ಣ ಬಣ್ಣದ ಹೂವು ಹಾಗೂ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಜೊತೆಗೆ ಶ್ರೀ ಕ್ಷೇತ್ರ ಶಬರಿಮಲೆಯಲ್ಲಿ ಜ್ಯೋತಿ ದರ್ಶನವಾಗುತ್ತಿದ್ದಂತೆ ಇಲ್ಲೂ ಕೂಡ ಗುರುಸ್ವಾಮಿಗಳು ದೇವಾಲಯದ ಮುಂಭಾಗ ಜ್ಯೋತಿ ಬೆಳಗಿಸುವ ಮೂಲಕ ಮಕರ ಜ್ಯೋತಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ನೂರಾರು ಭಕ್ತರು ದೇವಾಲಯವು ಸೇರಿದಂತೆ ಸುತ್ತಮುತ್ತ ದೀಪ ಹಾಗೂ ಕರ್ಪೂರ ಹಚ್ಚುವ ಮೂಲಕ ತಮ್ಮ ಭಕ್ತಿ ನಮನ ಸಲ್ಲಿಸಿದರು. ಇದೇ ವೇಳೆ ನೂರಾರು ಭಕ್ತರು ಗುರುಸ್ವಾಮಿಗಳೊಂದಿಗೆ ಶ್ರೀ ಅಯ್ಯಪ್ಪ ಸ್ವಾಮಿಯ ನಾಮಸ್ಮರಣೆ ಮಾಡುತ್ತಾ ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿ ದೇವಾಲಯದ ಮೇಲೆ ಗರುಡ ಹಾರಾಡುವುದನ್ನು ಕಣ್ತುಂಬಿಕೊಂಡು ತಮ್ಮ ಭಕ್ತಿಯ ಪರಾಕಾಷ್ಠೆ ಮೆರೆದರು. ಮಕರ ಸಂಕ್ರಾಂತಿಯ ವಿಶೇಷವಾಗಿ ಜ್ಯೋತಿ ಪೂಜೆ ಬಳಿಕ ವಿಶೇಷವಾಗಿ ಅಲಂಕರಿಸಲಾಗಿದ್ದ ಪವಿತ್ರ ಹದಿನೆಂಟು ಮೆಟ್ಟಿಲುಗಳನ್ನು ಶುದ್ಧಿ ಮಾಡಿ ವಿಶೇಷ ಪಡಿಪೂಜೆ ನೆರವೇರಿಸಲಾಯಿತು. ಪಡಿಪೂಜೆ ನಂತರ ಗುರುಸ್ವಾಮಿಗಳೊಂದಿಗೆ ಇರುಮುಡಿ ಹೊತ್ತ ಅಯ್ಯಪ್ಪ ಭಕ್ತರು ಪವಿತ್ರ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತುವ ಮೂಲಕ ದೇವಾಲಯಕ್ಕೆ ಬಂದು ಶ್ರೀ ಸ್ವಾಮಿಯ ವಿಶೇಷ ಪೂಜೆ ಹಾಗೂ ದರ್ಶನವನ್ನ ಪಡೆದು ಪುಳಕಿತರಾದರು. ಮಕರ ಜ್ಯೋತಿ ಪೂಜೆಯ ಪ್ರಯುಕ್ತ ಪ್ರತಿ ವರ್ಷದಂತೆ ಈ ಬಾರಿಯೂ ಮೈಸೂರಿನ ಪ್ರತಿಷ್ಠಿತ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ ಕಂಪನಿ ವತಿಯಿಂದ ಸುಮಾರು ಹದಿನೆಂಟು ಗಂಟೆಗಳ ಕಾಲ ಉರಿಯುವ ಸುವಾಸನೆ ಭರಿತ ವಿಶೇಷವಾಗಿ ತಯಾರಿಸಲಾದ ಬೃಹತ್ ಗಾತ್ರದ ಗಂಧದ ಕಡ್ಡಿಯನ್ನ ಹದಿನೆಂಟು ಮೆಟ್ಟಿಲುಗಳ ಬಳಿ ಹಚ್ಚಲಾಯಿತು. ದೇವಾಲಯದಲ್ಲಿ ನಡೆದ ಇಪ್ಪತ್ತೆಂಟನೇ ಬ್ರಹ್ಮೋತ್ಸವದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಕಲಾವಿದರು ಹಾಗೂ ಪಾದಯಾತ್ರೆಯಲ್ಲಿ ಪಾಲ್ಗೊಂಡ ಮಕ್ಕಳು ಮತ್ತು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಪ್ರಮುಖರು, ದಾನಿಗಳು ಹಾಗೂ ಪತ್ರಕರ್ತರನ್ನ ಇದೇ ಸಂದರ್ಭದಲ್ಲಿ ದೇವಾಲಯದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಬಳಿಕ ದೇವಾಲಯದ ಗುರುಸ್ವಾಮಿಗಳಾದ ದೇವರಾಜಸ್ವಾಮಿ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು. ಮಕರ ಜ್ಯೋತಿಯ ವಿಶೇಷವಾಗಿ ದೇವಾಲಯಕ್ಕೆ ಆಗಮಿಸಿದ್ದ ಎಲ್ಲಾ ಭಕ್ತರಿಗೆ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಸ್ವಲ್ಪ ಸೈಡ್ ಬನ್ನಿ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಸರ್ವರಿಗೂ, ಸಮಸ್ತ ಜನರಿಗೂ ಅಯ್ಯಪ್ಪ ಸ್ವಾಮಿ ಆರೋಗ್ಯ, ಐಶ್ವರ್ಯ, ಸುಖ, ಸಂಪತ್ತು, ನೆಮ್ಮದಿ ಕೊಡಲಿ ಅಂತೇಳಿ ಈ ಮುಖೇನ ನಾನು ಅಯ್ಯಪ್ಪ ಸ್ವಾಮಿಯನ್ನು ಬೇಡ್ಕೊತೇನೆ. ಜಾನ್ವರಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿ. ಇದು ಶಬರಿಮಲೆಯಲ್ಲಿ ಜ್ಯೋತಿ ಪೂಜೆ ಏರ್ಪಾಡು ಮಾಡ್ತಾರೆ. ಅದೇ ಥರ ನಾವು ಕೂಡ ಜ್ಯೋತಿ ಪೂಜೆಯನ್ನು ಇವತ್ತು ಅಂದ್ಕೊಂಡಿದ್ವಿ. ಭಾಳ ಸುಲಲಿತವಾಗಿ, ಸರಾಗವಾಗಿ, ಚಂದವಾಗಿ ಜ್ಯೋತಿ ಪೂಜೆ ನಡೀತು.
ಎಲ್ಲಿದ್ರಿ?
ಗರು ನಾವು ಗರುಡ ದರ್ಶನ ಆದ ನಂತರ ನಕ್ಷತ್ರ ದರ್ಶನ ಆಯಿತು. ಆದರೆ ಅಲ್ಲಿ ನಕ್ಷತ್ರ ನಂತರನೇ ಅಲ್ಲಿ ಜ್ಯೋತಿ ಕಾಣೋದು. ಆದರೆ ಇಲ್ಲಿ ಗರುಡ ಮತ್ತು ನಕ್ಷತ್ರ ಆದ ನಂತರ ನಾವು ಇನ್ನೂವರೆಗೂ ಕೂಡ ಜ್ಯೋತಿ ಕಾಣೋಕ್ಕಾಗಿಲ್ಲ. ಯಾವತ್ತಾದರೂ ಒಂದಿನ ಜ್ಯೋತಿ ಬರ್ತದೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇದೆ. ಇದ್ರ ಜೊತೆಗೆ ನಾವು ಯಾರ್ಯಾರು ಡಿಸೆಂಬರ್ ಹದಿನಾರರಿಂದ ಇಪ್ಪತ್ತೇಳರ ತನಕ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ಟಿದ್ರು, ನಾಟಕಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ, ಭಜನೆ ಇತ್ಯಾದಿಗಳನ್ನು ನಂಜನಗೂಡಿನ ಪ್ರಮುಖ ವಿದ್ವಾಂಸರುಗಳು ಇಲ್ಲಿ ಮಾಡಿ ವಿದ್ವಾಂ ವಿದ್ವಾಂಸರುಗಳು ನಡೆಸ್ಕೊಟ್ಟಿದ್ದರು. ಸಂಗೀತ ಕಚೇರಿಗಳು ಹೀಗೆ ನಾವು ಅದರ ಪ್ರಕಾರ ಅವರು ಯಾರ್ಯಾರು ಚೆನ್ನಾಗಿ ಇಲ್ಲಿ ಚಂದ ಕಾರ್ಯಕ್ರಮ ಮಾಡಿಕೊಟ್ಟಿದ್ರು ಅವ್ರಿಗೆ ಸುಮಾರು ಇನ್ನೂರೈವತ್ತು ಮಕ್ಕಳಿಗೆ ನಾವು ಬಹುಮಾನ ಕೊಟ್ಟಿದ್ದೀವಿ ಇವತ್ತು. ಅದು ಭರತನಾಟ್ಯದಲ್ಲಿ ಉಷಾ ವೇಣುಗೋಪಾಲ್ ಅವರು ಇಪ್ಪತ್ತೆಂಟು ವರ್ಷದಿಂದನೂ ಕೂಡ ನಡೆಸ್ಕೊಂಡು ಬಂದಿದ್ದಾರೆ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಅದಾದ ನಂತರ ರಮ್ಯಾ ರಾಘವೇಂದ್ರ ಅಂತ ಅವರು ಒಂದು ಭರತನಾಟ್ಯ ಸ್ಕೂಲ್ ಓಪನ್ ಮಾಡ್ಕೊಂಡಿದ್ದಾರೆ. ಅವರು ಕೂಡ ನಮ್ಮಲ್ಲಿ ಮಾಡಿ ಬಹುಮಾನವನ್ನು ಅವರು ಕೂಡ ಒಂದು ಅರವತ್ತೈದು ಮಕ್ಕಳಿಗೆ ಬಹುಮಾನ ಕೊಟ್ಟಿದ್ದಾರೆ. ಇದು ನೂರೈವತ್ತು ಮಕ್ಕಳಿಗೆ ನಾವು ಇವರು ಕೊಟ್ಟಿದ್ದೀವಿ, ಉಷಾ ಮೇಡಮ್ ಅವರು. ಅದಾದ ನಂತರ ಈ ಸರಿ ವಿಶೇಷವಾಗಿ ಪಾದಯಾತ್ರೆಯಲ್ಲಿ ಬಂದ್ರಲ್ಲ ಮಕ್ಕಳು, ಅವ್ರಿಗೂ ಕೂಡ ನಾವು ಬಹುಮಾನ ಕೊಟ್ಟಿದ್ದೀವಿ. ಸುಮಾರು ನಲವತ್ತು ಮಕ್ಕಳು ಇದ್ದರು, ಅವ್ರಿಗೆ ಕೊಟ್ಟಿದ್ದೀವಿ.
ಶ್ರೀವಾರಿ ಅಂತೇಳಿ ಭಜನಾ ಮಂಡಳಿಯವರಿಗೆ ಅವರು ಇಲ್ಲಿ ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟಿದ್ರು, ಅವ್ರಿಗೂ ಬಹುಮಾನ ಕೊಟ್ಟಿದ್ದೀವಿ. ತದನಂತರ ನಾರಾಯಣ್ ಕುಟ್ಟಿ ಅಂತ ಅವರು ಅವ್ರದ್ದು ಪ್ರೋಗ್ರಾಮ್ ಇತ್ತು, ಅವ್ರಿಗೂ ಕೂಡ ಬಹುಮಾನ ಕೊಟ್ಟಿದ್ದೀವಿ. ಇದಲ್ಲದೆ ಈ ನಂಜನಗೂಡಿನ ಪ್ರಮುಖರು ನಮಗೆ ಈ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥವ್ರಿಗೆ ನಾವೊಂದು ಅದರಲ್ಲಿ ನಮ್ಮ ಇಟ್ಟಿಗೆ ಕೃಷ್ಣಪ್ಪನವರು, ಪದ್ಮನಾಭ ಅವರು, ಮತ್ತು ಹನುಮಂತಗೌಡರು, ಇಂದನ್ ಬಾಬು ಅವರು, ನಮ್ಮ ಲೋಕೇಶ್ ಅವರು, ಪೆಟ್ರೋಲ್ ಬಂಕ್ ಪುಟ್ಟಣ್ಣವ್ರ ಮಕ್ಕಳು, ಹೀಗೆ ಹಲವಾರು ಜನರು. ಅದರ ಜೊತೆಗೆ ನಿಮ್ಮ ಮಾಧ್ಯಮದವರು ಒಬ್ಬರು ಶೇಖರ್ ಅಂತ, ಇವರಿಗೆಲ್ಲ ನಾವು ಈ ಈ ವೇದಿಕೆನ ಹಂಚ್ಕೊಂಡಿದ್ದೀವಿ ಅವ್ರ ಜೊತೆ. ಇಷ್ಟೆಲ್ಲ ಕಾರ್ಯಕ್ರಮದ ಪಡಿ ಪೂಜೆ ತುಂಬ ಚೆಂದಾಗಿ ನಡೆದಿದೆ. ಎಲ್ಲ ಸ್ವಾಮಿಗಳು ಭಯಭಕ್ತಿಯಿಂದ ಪೂಜೆ ಮಾಡಿ ಅವರೆಲ್ಲ ಹೋಗಿದ್ದಾರೆ. ನಾನು ಮತ್ತೊಮ್ಮೆ ಎಲ್ಲರಿಗೂ ಕೇಳ್ತೀನಿ, ಅದರಲ್ಲೂ ಈ ಸಾರಿ ಇಪ್ಪತ್ತೈದು ಎರಡು ಸಾವಿರ ಇಪ್ಪತ್ತೈದು ಹದಿನಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರಿಂದ ಇಪ್ಪತ್ತಾರು ಹನ್ನೆರಡು ಎರಡು ಸಾವಿರ ಇಪ್ಪತ್ತೈದರವರೆಗೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಧ್ಯಮದವರು ಸವಿಸ್ತಾರವಾಗಿ ಜನರಿಗೆ ತಲುಪಿಸಿದ್ದಾರೆ. ಎಷ್ಟೋ ಜನ ಹೊರಗಡೆ ದೇಶದಲ್ಲಿರ್ಬೋದು ಫ್ರೆಂಡ್ಸ್ ನನಗೆ, ಅಥವಾ ಹೊರಗಡೆ ರಾಜ್ಯದವ್ರು ಇರ್ಬೋದು, ಫೋನ್ ಮಾಡಿ ಹೇಳಿದ್ದಾರೆ, ನಿನ್ನ ಪ್ರೋಗ್ರಾಮ್ ನೋಡಿದ್ವಿ, ನಿನ್ನ ಇಂಟ್ರ್ಯೂ ನೋಡಿದ್ವಿ, ಚಂದ ಬಂದಿದೆ ಅಂತೇಳಿ. ಅದಕ್ಕೆ ಮಾಧ್ಯಮದವ್ರಿಗೆ ನಾನು ಈ ಮೂಲಕ ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಪೊಲೀಸ್ ಇಲಾಖೆಯವರು ಸಹಾಯ ಮಾಡಿದ್ದಾರೆ, ಅವ್ರಿಗೂ ಕೂಡ ಧನ್ಯವಾದಗಳು ಹೇಳ್ತೀವಿ. ನಮ್ಮ ಅಯ್ಯಪ್ಪ ಸ್ವಾಮಿ ಸುತ್ತಮುತ್ತ ಹಳ್ಳಿಯವ್ರುಗಳು, ಕೆಂಪಿ ಸುಬ್ರಹ್ಮಣ್ಯ, ಎಚ್ ಗೆ ವೈ, ನಮ್ಮ ನಂಜನಗೂಡು ಸಮಸ್ತ ಜನರು ಕೂಡ ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಜೊತೆಗೆ ನಮ್ಮ ಈ ಕ್ಷೇತ್ರದ ಎಮ್ ಎಲ್ ಎ ಅವರು ಕೂಡ ನಮ್ಮ ಜೊತೆ ಭಾಳ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಮುಖೇನ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ.
ವರದಿ ಮೋಹನ್ ಹುಲ್ಲಳ್ಳಿ, ನಂಜನಗೂಡು.
MENDU NEWS NETWORK, ಸತ್ಯದ ಕನ್ನಡಿ.